ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ, my YouTube channel. ಇವತ್ತು ಬೆಳಗ್ಗೆಯಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಇವಾಗ ಟೈಮ್ ಒಂಬತ್ತು ಗಂಟೆ ಆಗಿದೆ. ಸೊ ಲೇಟಾಗಿ ಎದ್ದಿರೋದ್ರಿಂದ ಅವಲಕ್ಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ಮೊದಲು ಅವಲಕ್ಕಿ ತೊಗೊಂಡಿದ್ದೀನಿ, ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಸೊ ಇವಾಗ ರೆಡಿ ಮಾಡಿಕೊಂಡು ಪ್ರಿಪೇರ್ ಮಾಡ್ಕೊತೀನಿ ತಿಂಡಿನ. ಯಾವ ರೀತಿ ಮಾಡೋದು ಅಂತ ನೋಡಿ. ಮೊದಲಿಗೆ ಒಂದು ಪಾತ್ರೆ ಇಡ್ತೀನಿ ಸ್ಟವ್ ಮೇಲೆ. ಅದು ಕಾಯಿಸೋದಕ್ಕೆ ಇಟ್ಟು ಬಿಸಿ ಆದಮೇಲೆ ಸ್ವಲ್ಪ ಕಡಲೆಬೇಳೆ ಹಾಗೆ ಕರಿಬೇವಿನ ಸೊಪ್ಪು ಮತ್ತು ಸೀಡೆಕಾಳು ಹಾಕ್ಕೊಂಡು ಈ ರೀತಿ ಬಿಟ್ಕೊತೀನಿ. ಒಂದು ನಿಮಿಷ ಅದು ಕಾಯಲಿಕ್ಕೆ ಬಿಡ್ತೀನಿ. ಅದಾದಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊತೀನಿ. ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತೀನಿ. ಅದಾದಮೇಲೆ ಹಚ್ಚಿರುವಂಥ ಈರುಳ್ಳಿನ ಸೇರಿಸ್ಕೊತೀನಿ. ಇದು ಚೆನ್ನಾಗಿ ಕಾಯಲಿಕ್ಕೆ ಬಿಡ್ತೀನಿ. ಅದಾದಮೇಲೆ ಈರುಳ್ಳಿನ ಸೇರಿಸ್ಕೊತೀನಿ. ಅದು ಕೂಡ ಚೆನ್ನಾಗಿ ಫ್ರೈ ಆಗಲಿಕ್ಕೆ ಬಿಡ್ತೀನಿ ಎರಡು ನಿಮಿಷ. ಈ ರೀತಿ ಎಲ್ಲ ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಟ್ಟು ಅದು ಬ್ರೌನ್ ಕಲರ್ ಬರಬೇಕು, ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇರ್ತೀನಿ ಹೀಗೆ ಎಣ್ಣೆಲಿ. ಇದಾದಮೇಲೆ ಟೊಮೊಟೊ ಕೂಡ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಇದರೊಳಗಡೆ ಸೇರಿಸ್ಕೊತೀನಿ. ಹಸಿರು ಮೆಣಸಿನ್ಕಾಯಿ ಮೊದಲು ಸೇರಿಸ್ಕೊತೀನಿ. ಹಣ್ಣು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ ಹಾಗಾಗಿ. ಮತ್ತು ಇದ್ರ ಜೊತೆ ಟೊಮೊಟೊ ಕೂಡ ಸೇರಿಸ್ಕೊತೀನಿ. ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು ಈ ರೀತಿ. ಇದು ಟೊಮೊಟೊ, ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಎರಡು ಸ್ಪೂನ್ ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪೌಡ್ರ್ ಕೂಡ ಹಾಕ್ಕೊತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಜೊತೆಗೆ ಕಾಯಿ ತುರಿಸು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಇದಾದಮೇಲೆ ಚೆನ್ನಾಗಿ ಫ್ರೈ ಆದಮೇಲೆ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತೀನಿ. ಅದೆಲ್ಲ ಫ್ರೈ ಆಗಬೇಕು. ಸೊ ಇದಾದಮೇಲೆ ನಾನು ನೀರು ಹಾಕ್ಕೊಂಡು ಇದು ಅವಲಕ್ಕಿ ತೊಳೆದಿಟ್ಕೊತೀನಿ. ಅದು ಫ್ರೈ ಆಗಲಿಕ್ಕೆ ಬಿಟ್ಟಿರ್ತೀನಿ. ಅದರಲ್ಲೇ ಸ್ವಲ್ಪ ಸೈಡಲ್ಲಿ ಎತ್ತಿಟ್ಕೊಂಡು ಅದು ಕೂಡ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಅದನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ಇವಾಗ. ಇದು ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗಿ. ಈ ರೀತಿ ರೆಡಿಯಾಗಿದೆ ಅವಲಕ್ಕಿ. ಇವಾಗ ನನ್ನ ಮಕ್ಕಳು ಕೂಡ ಸರ್ವ್ ಮಾಡಿಕೊಡ್ತಾ ಇದ್ದೀನಿ, ಅವರು ತಿಂತಾಯಿದ್ದಾರೆ ಇಬ್ಬರೂ. ನಾನು ಕೂಡ ಟಿಫನ್ ಮಾಡಿಕೊಂಡೆ, ನಮ್ಮ ಮನೆಯವ್ರು ಕೂಡ ಟಿಫನ್ ಮಾಡಿಕೊಂಡ್ರು. ಅವರಿಬ್ಬರಿಗೂ ಮಾಡಿಸ್ತಾ ಇದ್ದೆ ಲಾಸ್ಟಲ್ಲಿ, ಅವ್ರದ್ದು ಕೂಡ ಮುಗೀತು. ಮತ್ತು ನಮ್ಮ ಪಾಪು ಕೂಡ ಎದ್ದಿದ್ದ, ಅವನು ಕೂಡ ಎತ್ಕೊಂಡೆ. ನಮ್ಮ ಮನೆಯವ್ರು ಇವಾಗ ರೆಡಿಯಾಗಿದ್ರು ಹೋಗೋದಕ್ಕೆ ಅಂತ. ಸೊ ಅವ್ರನ್ನ ಕಳಿಸ್ಕೊಡ್ತಾ ಇದ್ದೀನಿ, ಡ್ಯೂಟಿಗೆ ಹೊರಟಿದ್ದಾರೆ.
ಅವನು ಕೂಡ ರೆಡಿ ಮಾಡಿಕೊಂಡು ಎತ್ಕೊಂಡಿದ್ದೆ. ಹಾಗಾಗಿ ಎಲ್ಲರನ್ನೂ ನೋಡ್ತಿದ್ದಾನೆ ಏನು ಮಾಡ್ತಿದ್ದಾರೆ ಅಂತ. ನಮ್ಮ ಮನೆಯವ್ರು ಕೂಡ ಹೊರಟ್ರು. ಈಗ ನಮ್ಮ ಪಾಪು ಏನಾರು ಕೊಡಿಸು ಅಂತ ಹಿಂದೆನೇ ಹೋಗ್ತಾಯಿದ್ರು ಅವ್ರ ಜೊತೆಲಿ. ಅಪ್ಪಾಜಿ ಅಪ್ಪಾಜಿ ನಾನು ಬರ್ತೀನಿ ಅಂತ ಹೇಳಿ ಹಿಂದೆ ಹೋಗ್ತಾಯಿದ್ರು. ಮೂರು ಜನನೂ ಹೋಗ್ತಿದ್ದಾರೆ. ನಾನು ಕರ್ಕೊಂಬಂದೆ. ಮತ್ತು ಪಾತ್ರೆ ಎಲ್ಲ ತೊಳೆಯೋದಿತ್ತು, ಪಾತ್ರೆ ಎಲ್ಲ ತೊಳ್ಕೊಂಡೆ ಅವ್ರಿಗೆ ಕಳಿಸ್ಕೊಟ್ಟು. ಸೊ ಇದಾದಮೇಲೆ ಮಧ್ಯಾಹ್ನ ಆಗಿತ್ತು, ಹಾಗಾಗಿ ಅಡುಗೆ ಕೂಡ ರೆಡಿ ಮಾಡ್ಕೋಬೇಕಾಗಿತ್ತು. ಮತ್ತೆ ಬಂದೆ ನಾನು. ಸೊಪ್ಪು ಸಾರು ಮಾಡ್ಕೊತಾ ಇದ್ದೀನಿ. ಬಸ್ಸಾರು ಮಾಡ್ಕೊಳ್ಳೋಣ ಅಂತ ಸಾಂಬಾರಿಗೆ ಸೊಪ್ಪು ಸೋಸಿ ಬೇಯಿಸಿಟ್ಕೊಂಡಿದ್ದೀನಿ. ಅನ್ನ ಕೂಡ ರೆಡಿ ಮಾಡಿಟ್ಕೊಂಡಿದ್ದೆ. ಸೊ ಅದು ಕೂಡ ರೆಡಿಯಾಗಿತ್ತು. ಇವಾಗ ಮಕ್ಕಳಿಗೆ ಊಟ ಹಾಕ್ಕೊಡ್ತೀನಿ, ಮಧ್ಯಾಹ್ನ ಆಗಿತ್ತು. ಅವರು ಕೂಡ ತಿನ್ಕೊತಾರೆ. ಪಾಪು ಕೂಡ ಆಟ ಆಡ್ತಿದ್ದಾನೆ, ಅಡುಗೆ ರೂಮಿಗೆ ಬಂದಿದ್ದಾನೆ ಅಲ್ಲಿಂದ. ನನ್ನ ಮಗಳು ಟಿ ವಿ ನೋಡ್ತಾ ಇದ್ದಾಳೆ ಆಟ ಆಡಿಕೊಂಡು. ಅವಳಿಗೆ ಊಟ ಹಾಕ್ಕೊಟ್ಟೆ, ಅಡುಗೆ ಆಗಿತ್ತು. ಸೊ ನಾನು ಕೂಡ ಊಟ ಮುಗಿಸ್ಕೊತೀನಿ ಜೊತೆಯಲ್ಲೇ. ಇದಾದಮೇಲೆ ಟ್ಯೂಷನ್ನಿಗೆ ಕೂಡ ಟೈಮ್ ಆಗಿರುತ್ತೆ, ಅವಳನ್ನ ಟ್ಯೂಷನ್ನಿಗೆ ಕಳಿಸ್ಕೊಡ್ತೀನಿ. ನಾನು ಕೂಡ ಊಟ ಮುಗಿಸ್ಕೊಂಡೆ ಜೊತೆಯಲ್ಲೇ. ಸೊ ಇದಾದಮೇಲೆ ಅವಳು ರೆಡಿ ಆಗ್ತಾಯಿದ್ಲು ಟ್ಯೂಷನಿಗೆ. ಅವಳಿಗೆ ಟ್ಯೂಷನ್ನಿಗೆ ಕಳಿಸ್ಕೊಡ್ತಿದ್ದೀನಿ ಇವಾಗ ಊಟ ಮುಗಿಸ್ಕೊಂಡು. ಅವಳಿಗೂ ಕೂಡ ಊಟ ಹಾಕ್ಕೊಟ್ಟಿದ್ದೆ. ನನ್ನ ಮಗಳು ಕೂಡ ಚಿಕ್ಕವಳು ತಿಂತಾಯಿದ್ಲು ಊಟನ. ಇಬ್ಬರಿಗೂ ಊಟ ಮುಗಿಸ್ಕೊಂಡು ನೋಡಿ ಇವಾಗ ಟ್ಯೂಷನ್ಗೆ ಹೋಗ್ತಿದ್ದಾಳೆ, ಐದು ಗಂಟೆ ಆಗಿದೆ. ಸೊ ನನ್ನ ಮಗನೂ ಎತ್ಕೊಂಡು ಹೋಗ್ತೀನಿ ಅಲ್ಲಿವರೆಗೂ ಅಂತ ಎತ್ಕೊಂಡು ಹೋಗ್ತಾ ಇದ್ದಾಳೆ. ಹಾಗಾಗಿ ಅವನು ಕೂಡ ನೋಡ್ತಿದ್ದಾನೆ. ಅವನಿಗೆ ಆಚೆ ಹೋಗೋದಕ್ಕೆ ತುಂಬ ಖುಷಿ ಆಗುತ್ತೆ, ಹಾಗಾಗಿ ಹೋದರೆ ಹೋಗ್ತೀನಿ ಅಂತ ಸುಮ್ಮನೆ ಹಿಂದೆ ಇದ್ದೆ ನಾನು. ಇವಾಗ ಜೊತೆಯಲ್ಲೇ ಕರ್ಕೊಂಡೋಗಿ ಅಲ್ಲಿ ಕಳಿಸ್ಕೊಡ್ತೀನಿ. ಸೊ ಮತ್ತೆ ಸಂಜೆ ನಾನು ಅಡುಗೆ ರೆಡಿ ಮಾಡ್ಕೋಬೇಕು. ಇನ್ನೇನು ಸಾಂಬಾರಿತ್ತು, ಅನ್ನವನ್ನು ಮಾಡ್ಕೋಬೇಕು ಮುದ್ದೆ ಮಾಡಿಕೊಂಡು. ಹಾಗಾಗಿ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರೋ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, watch ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ, ಹಾಗೆ ನೋಡ್ತಾ ಇರಿ. Thank you.